ರಾಮಾಚಾರಿ ಸೀರಿಯಲ್ನ ವೀಕ್ಷಕರಿಗೆ ಒಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ರಾಮಾಚಾರಿ ಸೀರಿಯಲ್ನ ವೀಕ್ಷಕರಿಗೆ ಇದೊಂದು ಕಣ್ಣೀರ ಸುದ್ದಿ. ಯಾಕೆಂದರೆ ದೀಪಾ ಅವರು ಏನಿಲ್ಲ ಇಲ್ಲಿ. ಹೌದು, ಏನಾಯ್ತು ಹಾಗಾದ್ರೆ ಇವರಿಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ದೀಪಾ ಅವರಿಗೆ ಇತ್ತೀಚೆಗೆ ರಾಮಾಚಾರಿ ಸೀರಿಯಲ್ನಲ್ಲಿ ಅಂಥ ಮಟ್ಟಿಗೇನು ಗ್ಲಾಮರಿಂಗು ಆಗಲಿ, ಫೇಸಿಂಗ್ ಆಗಲಿ, ಮತ್ತು ಅವ್ರದ್ದೇ ಅಂಥ ಸ್ಪೇಸ್ ಏನು ಕೊಟ್ಟಿಲ್ಲ ಅಂತ ಹೇಳ್ಬೋದು. ಇಲ್ಲಿ ರಾಮಾಚಾರಿ ಚಾರು ಮತ್ತು ಅವ್ರ ತಂದೆ ತಾಯಿ ಸುತ್ತಾನೆ ಈ ಸೀರಿಯಲ್ ಸುತ್ತಿರುತ್ತೆ. ಇಲ್ಲಿ ರಾಮಾಚಾರಿನ ಲವ್ ಮಾಡ್ತಿರೋಂಥ ಕ್ಯಾರೆಕ್ಟ್ರಲ್ಲಿ ದೀಪಾ ಅವರು ಪ್ಲೇ ಮಾಡಿರ್ತಾರೆ, ಅಲಿಯಾಸ್ ಅಭಿಜ್ಞಾ ಅವರು. ಸದ್ಯ ಅಂದುಕೊಂಡ ಮಟ್ಟ ಅವಕಾಶ ಸಿಗಲಿಲ್ಲ. ಗೌರಿಶಂಕರ ಸೀರಿಯಲ್ ಅವಕಾಶ ಅವರಿಗೆ ಬಂತು. ಮತ್ತು ಇವರು ಪೇಮೆಂಟ್ ಕೂಡ ಡಿಮ್ಯಾಂಡ್ ಮಾಡಿದ್ರು. ಅಲ್ಲಿ ಹೀರೋ ತಂಗಿಯಾಗಿ ಅಭಿನಯಿಸಬೇಕಂತಲೂ ಕೂಡ ಹೇಳಿದರು. ಹೀರೋ ತಂಗಿ ಅಂದರೆ ಸೆಕೆಂಡ್ ಹೀರೋಯಿನ್ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ ಎಂಬ ಮನೋಭಾವನೆಯಿಂದ ಸದ್ಯ ರಾಮಾಚಾರಿ ಸೀರಿಯಲ್ ನಿರ್ದೇಶಕರಿಗೆ ಎಷ್ಟೇ ಹೇಳಿದ್ರು ಕೂಡ ಅವರು ನನ್ನ ಪಾತ್ರದಲ್ಲಿ ಹೆಚ್ಚಿನ ಬದಲಾವಣೆ ಮಾಡಿಕೊಡಲಿಲ್ಲ. ಹಾಗೆ ನನಗೆ ಸ್ಪೇಸಿಂಗು ಕೂಡ ಹೆಚ್ಚಾಗಿ ಸಿಕ್ಕಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ನಾನು ಈ ಸೀರಿಯಲ್ನ ಬಿಟ್ಟಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಈ ಮೂಲಕ ರಾಮಾಚಾರಿ ಸೀರಿಯಲ್ನಲ್ಲಿ ಇನ್ನು ಮುಂದೆ ದೀಪಾ ಅಲಿಯಾಸ್ ಅಭಿಜ್ಞಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.